ಅಸಲಿ ಆಟ ಈಗ ಶುರುವಾಗಿದೆ. ಮೊದಲ ಪಂದ್ಯವನ್ನ ದೇವರಿಗೆ ಅರ್ಪಿಸಿದ್ದ ಆರ್ಸಿಬಿ ಈ ಮ್ಯಾಚ್ ಅನ್ನ ಅಭಿಮಾನಿ ದೇವರಿಗೆ ಅರ್ಪಿಸಿದೆ. ಅದರಲ್ಲೂ ಕಿಂಗ್ ಕೊಹ್ಲಿ ಕಮ್ ಬ್ಯಾಕ್ ಮಾಡಿದ್ದಾರೆ. 2 ತಿಂಗಳ ನಂತರ ಕ್ರಿಕೆಟ್ಗೆ ಮರಳಿರುವ ಕೊಹ್ಲಿ ಸಿಎಸ್ಕೆ ವಿರುದ್ಧ ಮೊದಲ ಪಂದ್ಯದಲ್ಲಿ ಅಷ್ಟೊಂದು ಅಬ್ಬರಿಸಿರಲಿಲ್ಲ. ಆರಂಭದಲ್ಲೇ ವಿಕೆಟ್ ಬಿದ್ದಿದ್ರಿಂದ ಕೊಹ್ಲಿ ನಿಧಾನಗತಿಯ ಆಟಕ್ಕೆ ಮೊರೆ ಹೋಗಿದ್ರು. ಆದರೆ ಈ ಪಂದ್ಯದಲ್ಲಿ ವಿರಾಟ್ ಆರಂಭದಿಂದಲೇ ವಿರಾಟ ರೂಪ ತೋರಿಸಿದ್ರು. ಎರಡನೇ ಬಾಲ್ನಲ್ಲಿ ಸಿಕ್ಕ ಜೀವದಾನದ ಲಾಭ ಪಡೆದ ಕೊಹ್ಲಿ ಅಕ್ಷರಶಃ ಅಬ್ಬರಿಸಿದ್ರು. ತಮ್ಮ ಟ್ರೇಡ್ ಮಾರ್ಕ್ ಶಾಟ್ಗಳ ಮೂಲಕ ಮಿಂಚಿದ್ರು. World class bowler Kagiso Rabada ಅವರನ್ನ ಕೂಡ ಕೊಹ್ಲಿ ಬಿಡ್ಲಿಲ್ಲ. ಕೇವಲ 31 ಎಸೆತಗಳಲ್ಲಿ ಅರ್ಧಶತಕದ ಗಡಿ ದಾಟಿದ್ರು. ಈ ಮೂಲಕ ಐಪಿಎಲ್ನಲ್ಲಿ 51 ಅರ್ಧಶತಕ ದಾಖಲಿಸಿದ್ರು. ಒಂದು ವೇಳೆ ಕೊಹ್ಲಿ ವೇಗವಾಗಿ ರನ್ ಗಳಿಸದೇ ಇದ್ರೆ ತಂಡ ಸಂಕಷ್ಟಕ್ಕೆ ಸಿಲುಕ್ತಾ ಇತ್ತು. ಒಟ್ನಲ್ಲಿ ಕೊಹ್ಲಿ ತಮ್ಮ ಹಳೆಯ ಕದರ್ಗೆ ಮರಳಿರೋದು ಆರ್ಸಿಬಿ ತಂಡಕ್ಕೆ ಆನೆ ಬಲ ಬಂದಂತಾಗಿದೆ. ನಿನ್ನೆಯ ಪಂದ್ಯದ ಆರಂಭದಲ್ಲಿ VK ಅಬ್ಬರಿಸಿದ್ರೆ ಕೊನೆಯಲ್ಲಿ ಡಿಕೆ ಸಾಬ್ ದಿನೇಶ್ ಕಾರ್ತಿಕ್ ಅಬ್ಬರಿಸಿ ಬಬ್ಬಿರಿದ್ರು. ಒತ್ತಡದ ಸಂದರ್ಭದಲ್ಲೂ ಕೂಲಾಗಿ ಬ್ಯಾಟ್ ಬೀಸಿದ ಈ ಕಾಮೆಂಟೇಟರ್ ಸೂಪರ್ ಸಿಕ್ಸರ್ಗಳ ಮೂಲಕ ತಂಡಕ್ಕೆ ಗೆಲುವು ತಂದುಕೊಟ್ರು. ದಿನೇಶ್ ಕಾರ್ತಿಕ್ರ ಈ ಆಟ 2018ರ ನಿದಹಾಸ್ ಟ್ರೋಫಿ ಫೈನಲ್ ಆಟವನ್ನ ನೆನಪಿಸಿತು. ಐಪಿಎಲ್ 17ರಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮೊದಲ ಗೆಲುವು ದಾಖಲಿಸಿದೆ. ಪಂಜಾಬ್ ಕಿಂಗ್ಸ್ ವಿರುದ್ಧದ ಪಂದ್ಯದಲ್ಲಿ 4 ವಿಕೆಟ್ಗಳಿಂದ ಗೆದ್ದು ಬೀಗಿದೆ. ಹೌದು, ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದ ಪಂದ್ಯದಲ್ಲಿ ಟಾಸ್ ಆರ್ಸಿಬಿ ಪಾಲಾಯಿತು. ನಾಯಕ ಫಾಫ್ ಡುಪ್ಲೆಸಿಸ್ ಫೀಲ್ಡಿಂಗ್ ಮಾಡುವ ನಿರ್ಧಾರ ಕೈಗೊಂಡ್ರು. ಇನ್ನಿಂಗ್ಸ್ ಆರಂಭಿಸಿದ ಪಂಜಾಬ್ಗೆ ಉತ್ತಮ ಆರಂಭ ಸಿಗಲಿಲ್ಲ. ಜಾನಿ ಬೇರ್ಸ್ಟೋ ಬೇಗನೆ ಪೆವಿಲಿಯನ್ ಸೇರಿದ್ರು. ನಂತರ ಶಿಖರ್ ಧವನ್ ಮತ್ತು ಪ್ರಭ್ ಸಿಮ್ರಾನ್ ಸಿಂಗ್ ಆರ್ಸಿಬಿ ಬೌಲಿಂಗ್ ದಾಳಿಯನ್ನ ಸಮರ್ಥವಾಗಿ ಎದುರಿಸಿ 2 ವಿಕೆಟ್ಗೆ ಅರ್ಧಶತಕದ ಜೊತೆಯಾಟ ಆಡಿದ್ರು. 25 ರನ್ ಬಾರಿಸಿ ಪ್ರಭ್ ಸಿಮ್ರಾನ್ ಸಿಂಗ್ ಔಟ್ ಆದ್ರು. ಲಿಯಾಮ್ ಲಿವಿಂಗ್ ಸ್ಟೋನ್ ಅಬ್ಬರ 17 ರನ್ಗೆ ಅಂತ್ಯವಾಯಿತು. ಧವನ್ ಆಟ 45 ರನ್ಗೆ ಕೊನೆಯಾಯಿತು. ಐದನೇ ವಿಕೆಟ್ಗೆ ಸ್ಯಾಮ್ ಕರನ್ ಮತ್ತು ಜಿತೇಶ್ ಶರ್ಮಾ ಮಿಂಚಿದ್ರು. ಅಬ್ಬರದ ಬ್ಯಾಟಿಂಗ್ ಮೂಲಕ ಅರ್ಧಶತಕದ ಜೊತೆಯಾಟವಾಡಿದ್ರು. ಕೊನೆಯಲ್ಲಿ ಶಶಾಂಕ್ ಸಿಂಗ್ ಕೇವಲ 8 ಎಸೆತಗಳಲ್ಲಿ 1 ಬೌಂಡ್ರಿ ಮತ್ತು 2 ಸಿಕ್ಸರ್ ಸಹಿತ 21 ರನ್ ಸಿಡಿಸಿದ್ರು. ಅಂತಿಮವಾಗಿ ಪಂಜಾಬ್ 20 ಓವರ್ಗಳಲ್ಲಿ 6 ವಿಕೆಟ್ ನಷ್ಟಕ್ಕೆ 176 ರನ್ ಕಲೆ ಹಾಕಿತು. ಆರ್ಸಿಬಿ ಪರ ಮೊಹಮ್ಮದ್ ಸಿರಾಜ್ ಮತ್ತು ಗ್ಲೆನ್ ಮ್ಯಾಕ್ಸ್ವೆಲ್ ತಲಾ 2 ವಿಕೆಟ್ ಪಡೆದರೆ ಅಲ್ಸಾರಿ ಜೋಸೆಫ್ ಮತ್ತು ಯಶ್ ದಯಾಲ್ ಒಂದೊಂದು ವಿಕೆಟ್ ಪಡೆದುಕೊಂಡರು. 177 ರನ್ಗಳ ಗುರಿ ಬೆನ್ನಟ್ಟಿದ ಆರ್ಸಿಬಿಗೂ ಉತ್ತಮ ಆರಂಭ ಸಿಗಲಿಲ್ಲ. ಡುಪ್ಲೆಸಿಸ್ ಬೇಗ ಜಾಗ ಖಾಲಿ ಮಾಡಿದ್ರು. ಕ್ಯಾಮರೂನ್ ಗ್ರೀನ್ ಕೂಡ ಹೆಚ್ಚು ಹೊತ್ತು ನಿಲ್ಲಲಿಲ್ಲ.
ಪಾಟಿದಾರ್ ಕೂಡ ಮಿಂಚಲಿಲ್ಲ. ಮ್ಯಾಕ್ಸ್ವೆಲ್ ಬಂದಷ್ಟೇ ಬೇಗ ಪೆವಿಲಿಯನ್ ಸೇರಿದ್ರು. ಒಂದೆಡೆ ವಿಕೆಟ್ ಬೀಳ್ತಿದ್ರು, ಮತ್ತೊಂದೆಡೆ ವಿರಾಟ್ ಕೊಹ್ಲಿ ಅಬ್ಬರಿಸ್ತಾ ಇದ್ರು. ಅದ್ಭುತ ಶಾಟ್ಗಳ ಮೂಲಕ ಪಂಜಾಬ್ ಬೌಲರ್ಗಳ ಮೇಲೆ ಸವಾರಿ ಮಾಡಿದ್ರು. ತಂಡದ ರನ್ ರೇಟ್ ಹೆಚ್ಚಿಸ್ತಿದ್ರು. 49 ಎಸೆತಗಳಲ್ಲಿ 11 ಫೋರ್ ಮತ್ತು 2 ಸಿಕ್ಸರ್ ಸಹಿತ 77 ರನ್ ಗಳಿಸಿ ಕೊಹ್ಲಿ ವಿಕೆಟ್ ಒಪ್ಪಿಸಿದ್ರು. ಕೊಹ್ಲಿ ಔಟ್ ಆದ ನಂತರ ಅನುಜ್ ರಾವತ್ ಕೂಡ ಔಟ್ ಆದ್ರು. ಇದರೊಂದಿಗೆ ಆರ್ಸಿಬಿ ಸಂಕಷ್ಟಕ್ಕೆ ಸಿಲುಕ್ತು. ಆದರೆ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಂದ ಮಹಿಪಾಲ್ ಅರ್ಷದೀಪ್ ಎಸೆದ ಒಂದು ಓವರ್ನಲ್ಲಿ ಒಂದು ಸಿಕ್ಸ್ ಮತ್ತು ಒಂದು ಫೋರ್ ಬಾರಿಸಿ ಅಭಿಮಾನಿಗಳು ನಿಟ್ಟುಸಿರು ಬಿಡುವಂತೆ ಮಾಡಿದ್ರು. ಆಮೇಲೆ ದಿನೇಶ್ ಕಾರ್ತಿಕ್ ಅಕ್ಷರಶಃ ಅಬ್ಬರಿಸಿದ್ರು. ತಂಡವನ್ನ ಸೋಲಿನ ಸುಳಿಯಿಂದ ಪಾರು ಮಾಡಿದ್ರು. ಕೇವಲ 10 ಎಸೆತಗಳಲ್ಲಿ 3 ಫೋರ್ ಮತ್ತು 2 ಸಿಕ್ಸರ್ ಸಹಿತ 28 ರನ್ ಬಾರಿಸಿದ DK ತಂಡದ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ಅದೇನೇ ಇರಲಿ, ಆರ್ಸಿಬಿಯ ಅಸಲಿ ಆಟ ಈಗ ಶುರುವಾಗಿದೆ. ಏನೇನಿದ್ರು ಈ ಸಲ ಕಪ್ ನಮ್ದು ಅಷ್ಟೇ. ಏನಂತೀರಾ?